ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆಯನ್ನ ಆಸ್ಪತ್ರೆ ಆವರಣದಲ್ಲಿ ಆಚರಿಸಲಾಯಿತು. ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಲಾಯಿತು.
ಇರು, ಈಗ ಬೇಡ, ಈಗ ಬೇಡ ಪ್ರವೀಣ.
ನಂತರ ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ ಪ್ರತಿದಿನ ನಡೆಯುವ ಹಸಿವು ನಿವಾರಣಾ ಕಾರ್ಯಕ್ರಮದಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೆಯಿತು. ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ನಿವೃತ್ತ ಶಿಕ್ಷಕರಾದ ಎಎಸ್ ದೇವರಾಜು, ಪತ್ರಕರ್ತ ಜಯಣ್ಣ, ಪ್ರವೀಣ್ ಸಿ ಕಾರ್ಯಕ್ರಮವನ್ನ ನಡೆಸಿಕೊಟ್ರು. ಹಲಗೂರು ಲಯನ್ಸ್ ಅಧ್ಯಕ್ಷರಾದ ಎನ್ ಕೆ ಕುಮಾರ್ ಮಾತನಾಡಿ, ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಹುಟ್ಟುಹಬ್ಬದ ಅಂಗವಾಗಿ ಹಲಗೂರು ಆಸ್ಪತ್ರೆಯ ಆವರಣದಲ್ಲಿ ಅನ್ನ ಸಂತರ್ಪಣೆ ನಡೆಸಿದ್ದೇವೆ. ಅವರು ಕೂಡ ಅನ್ನದಾನ ಮಾಡ್ತಾ ಇದ್ರು, ಅಕ್ಷರದಾನ ಮಾಡಿದ್ದಾರೆ, ಅವರು ಮತ್ತೆ ಹುಟ್ಟಿ ಬರಲಿ ಅಂತ ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ಎನ್ ಕೆ ಕುಮಾರ್ ಅಂತ, ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷ. ಇವತ್ತು ಆಸ್ಪ ಗೌರ್ಮೆಂಟ್ ಹಾಸ್ಪಿಟಲ್ ಆವರಣದಲ್ಲಿ ಶಿವಕುಮಾರ ಸ್ವಾಮಿ ನೂರ ಹದಿನೆಂಟು ವರ್ಷದ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿದಿನ ಕೂಡ ಅನ್ನದಾನ ಇಲ್ಲೇ ಮಾಡ್ತಾಯಿದ್ವಿ, ಅನ್ನಪೂರ್ಣ ಮಾಡ್ತಾ ಇರೋದು. ಇವತ್ತು ಅವರ ಒಂದು ನೂರ ಹದಿನೆಂಟು ವಯಸ್ಸಿನ ಹುಟ್ಟದ ಹಬ್ಬದ ಪ್ರಯುಕ್ತ ಇಲ್ಲಿ ಪ್ರ ಅನ್ನದಾನವನ್ನು ಕೂಡ ಮಾಡ್ತಾಯಿದ್ದೀವಿ. ಅವರು ನಡೆದಾಡು ದೇವರೊಂದು ಪ್ರಸಿದ್ಧ ಹೆಸರನ್ನು ಪಡೆದಂಥವ್ರು, ವಿದ್ಯಾದಾನ ಮಾಡಿದ್ದಾರೆ, ಆರೋಗ್ಯ ದಾನ ಮಾಡಿದ್ದಾರೆ, ಇನ್ನು ಅನೇಕ ಈ ಜನಪರ ಕಾರ್ಯಕ್ರಮಗಳು ಮಾಡ್ತಾ ಮಾಡಿದ್ದಾರೆ. ಹಾಗಾಗಿ ಹಲಗೂರು ಲಯನ್ಸ್ ಕ್ಲಬ್ ಪ್ರತಿದಿನ ಅನ್ನದಾನ ಹಂಗರ್ ಪ್ರೋಗ್ರಾಮ್ ನಡೀತಾ ಇರೋದ್ರಿಂದ ಇವತ್ತು ಅವರ ಹೆಸರಿನಲ್ಲಿ ಇವತ್ತು ಹಂಗರ್ ಪ್ರೋಗ್ರಾಮನ್ನು ನಾವು ಇವತ್ತು ಮಾಡಿದ್ವಿ. ಮತ್ತೆ ಅವರು ಹುಟ್ಟು ಬಂದು ಈ ನಾಡಿನಲ್ಲಿ ಇನ್ನೂ ಅನೇಕ ಕಾರ್ಯ ಧರ್ಮ ಕಾರ್ಯಗಳನ್ನು ಮಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಕೇಳ್ತಾ.
ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಎನ್ ಕೆ ಕುಮಾರ್, ಕಾರ್ಯದರ್ಶಿ D L Madegowda, A S Devaraju, lion Jaishankar, Praveen, Padmanabha ಹಾಜರಿದ್ದರು.